ನಮ್ಮ ಎಲ್ಲ ಪತ್ರಿಕಾ ಸ್ನೇಹಿತರಿಗೆ ಇವತ್ತು ದಿವಸ ನಾವು ಯುಗಾದಿ ಹಬ್ಬಕ್ಕೆ ಮುಂದೆನೇ ಕರಿಬೇಕಾಗಿತ್ತು. ಯುಗಾದಿ ಹಬ್ಬ ಮಾರನೇ ಕರೆಯುವ ಅಂದ್ಕೊಂಡು ಒಂದು ವಾರದಿಂದ ಟೈಮು, ಒಂದೇ ದಿವಸ ಎಲ್ಲರನ್ನೂ ಕರೆಯೋಕೆ ಆಗೋದಿಲ್ಲ ಅಂದ್ಕೊಂಡು ಎಲ್ಲ ಎಲ್ಲ ಪಕ್ಷದವರು ಕರೀತಾರೆ. ಅದರಿಂದ ನಾವು ಇನ್ನೊಂದು ದಿವಸ ಸಪ್ರೇಟಾಗಿ ಇಟ್ಕೊಳ್ಳೋಣ ಅಂದ್ಬಿಟ್ಟು ಇವತ್ತೊಂದು ದಿವಸ ಇಟ್ಕೊಂಡು ತಮ್ಗೆಲ್ರಿಗೂ ಯುಗಾದಿ ಶುಭಾಶಯ ಕೋರ್ತಾ, ತಮಗೆ ಮತ್ತೆ ನಮ್ಮ ನಾಡಿನ ಸಮಸ್ತ ಕನ್ನಡ ನಾಡಿನ ಜನತೆಗೆ ಎಲ್ರಿಗೂ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ, ನಮ್ಮ HD ದೇವೇಗೌಡರಾದಿಯಾಗಿ ಮತ್ತೆ HD Kumaraswamy ಅವರು ಮತ್ತೆ ನಮ್ಮ ರಾಜ್ಯ ಯುವ ಘಟಕದ ಅಧ್ಯಕ್ಷರು, ಕರ್ನಾಟಕದ ಭವಿಷ್ಯ ನಿಖಿಲ್ ಕುಮಾರಣ್ಣನವರು, ಮತ್ತೆ ನಮ್ಮ MP Manjunath ಅವರವರು ಮತ್ತೆ ಅನಿತಾ ಕುಮಾರಸ್ವಾಮಿ ಅವರವರ ಪರವಾಗಿ ಎಲ್ರಿಗೂ ಶುಭಾಶಯ ಕೋರ್ತೇನೆ. ಇವತ್ತೊಂದು ದಿವಸ ಏನಂದ್ರೆ, ಇವತ್ತು ಯುಗಾದಿ ಸಂವತ್ಸರ ನಮ್ಮ ಕನ್ನಡ ಜನತೆಗೆ, ಕರ್ನಾಟಕದ ಜನತೆಗೆ ಒಳಿತಾಗ್ಲಿ, ಮಳೆ ಬೆಳೆಯಾಗಿ ಒಳ್ಳೇದಾಗ್ಲಿ. ಮತ್ತೆ ನಮ್ಮ ನಿಖಿಲಣ್ಣವರು ಅದೇ ಹೇಳ್ತಾ ಇದ್ರು, ನಿನ್ನೆ ದಿನ ಹೇಳಿದ್ರು, ನಾನೇ ಬರ್ತಾ ಇದ್ದೆ, ನಾನು ಬರಕ್ಕೆ ಆಯ್ತಾ ಇಲ್ಲ, ನಾನು ಬರ್ತೀನಿ ಇನ್ನೊಂದು ದಿವಸ ಪತ್ರಿಕೆಯವ್ರಿಗೆ ಹೇಳಿ ಶುಭಾಶಯ ಕೋರಿ, ನನ್ನ ಪರವಾಗಿ ಶುಭಾಶಯ ಹೇಳಿ ಅಂತ. ಇವತ್ತು ದಿವಸ ಅವರೇ ಟೈಮ್ ಕೊಟ್ಟದ್ರಿಂದ ನಾವು ಇವತ್ತು ಏರ್ಪಾಟ್ ಮಾಡಿಕೊಂಡು ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೀವಿ. ಇವತ್ತು ಏನಂದ್ರೆ, ತಾವೆಲ್ಲ ಇವತ್ತು ಪತ್ರಿಕಾ ಧರ್ಮ ಏನಾಗದೆ ಅಂದ್ರೆ, ಇವತ್ತು ಎಲ್ಲ ಒಳ್ಳೆ ರೀತಿಯಲ್ಲಿ ಇವತ್ತು ಯಾರೇ ಏನೇ ಆಗಲಿ ಏರುಪೇರಾದ್ರು ನೀವೇ ಇವತ್ತು ಸತ್ಯನ ಪ್ರಪಂಚಕ್ಕೆ ಸತ್ಯನ ಎತ್ತಿ ತೋರಿಸ್ತಾ ಇರೋದು ನೀವೇ. ಪತ್ರಿಕೋದ್ಯಮನೇ ಇವತ್ತು ಎಲ್ಲದಕ್ಕೂ ಮೂಲ ಕಾರಣ. ಇವತ್ತು ಒಂದು ಉದಾಹರಣೆ, ಸುಮಾರು ಉದಾಹರಣೆಗಳು ಇವತ್ತು ಕೆಲವೊಂದು ಎಲೆಕ್ಷನ್ಗಳಾಗ್ಬೋದು, ಇನ್ನೊಂದಾಗ್ಬೋದು. ಉದಾಹರಣೆಗೆ ನಾವು ನಮ್ಮ ಮಂಜುನಾಥ್ ಅವರು ಎಲೆಕ್ಷನ್ ತಗೊಂಡ್ರು MP ಅವ್ರನ್ನ ಇವತ್ತು ಪತ್ರಿಕಾ ಸ್ನೇಹಿತರೆ, ನಮ್ಮ MP ಅವರು ಮಂಜುನಾಥ್ ಅವರು ಹೆಚ್ಚಿಗೆ ಎಲ್ಲೂ ಪರಿಚಯ, ಎಲ್ಲೂ ಹೋರಾಟ ಮಾಡದೇ ಇದ್ರು ಕೂಡ ನೀವು ಪತ್ರಿಕೆಯವರು ಅವ್ರನ್ನ ಚೆನ್ನಾಗಿ ಪ್ರಚಾರ ಮಾಡಿ ಒಳ್ಳೆ ರೀತಿ ಒಳ್ಳೇದಕ್ಕೆ ಒಂದು ಬೆಲೆ ಕೊಟ್ರಿ. ಅದರಿಂದ ನಾವು ಪತ್ರಿಕೆನ ಯಾವತ್ತೂ ನಾವು ಮೊದಲನೇ ಸ್ಥಾನದಲ್ಲಿ ಪ್ರೀತಿಸ್ತೀವಿ, ಇಷ್ಟಪಡ್ತೀವಿ ಅಂತ ನಮ್ಮ ನಾಯಕರಾದ ಕುಮಾರಣ್ಣವರಾಗ್ಬೋದು, ದೇವೇಗೌಡರಾಗ್ಬೋದು, ಮತ್ತೆ ನಿಖಿಲಣ್ಣವರಾಗ್ಬೋದು, ನಮ್ಮನ್ನೆಲ್ಲ ಪತ್ರಿಕಾಗೋಷ್ಠಿನ ಭಾರಿ ಇಷ್ಟಪಡೋದ್ರಿಂದ ನಾವಿವತ್ತು ಪತ್ರಿಕಾಗೋಷ್ಠಿ ಕರೆದು, ಇವತ್ತು ಎರಡನೇ ಉದ್ದೇಶ ಏನಂದ್ರೆ, ಇವತ್ತು ನಮ್ಮ ಹಾಲು ಡೈರಿ ವಿಚಾರದಲ್ಲಿ ಬಂದ್ರೆ, ಇವತ್ತು ಸರ್ಕಾರ ರೈತರಿಗೆ ಇವತ್ತಿನ ದಿವಸ 50 ರೂಪಾಯಿ ರೇಟ್ ಕೊಡಬೇಕು. 50 ರೂಪಾಯಿ ರೇಟ್ ಕೊಟ್ಟರು ಇವತ್ತು ಎಲ್ಲಾ ದರ ಹೆಚ್ಚಿಸಿದ್ ನೋಡ್ತಾ ಇದ್ರೆ 50 ರೂಪಾಯಿ ಕೊಟ್ರೇನೆ ಪರವಾಗಿಲ್ಲ ಅಂತ ಅನಿಸ್ತಾ. 50 ರೂಪಾಯಿ ಕಡಿಮೆನೆ. ಇವತ್ತು ಬೇರೆ ಸ್ಟೇಟ್ಗಳಲ್ಲಿ, ಈಗ ಕೇರಳದಲ್ಲಿ 62 ರೂಪಾಯಿ ಇದೆ ಹಾಲಿನ ರೇಟು. ಇವತ್ತು ಗ್ರಾಹಕರಿಗೆ ಹೆಚ್ಚಿಸಿದ ದುಡ್ಡು ಮಾತ್ರ ಗ್ರಾಹಕರಿಂದ ಕಿತ್ತು ರೈತರಿಗೆ ಕೊಡಬೇಕು. ಕೊಡ್ತಾ ಇರೋ ಸ್ವಾಗತ ನಮ್ಗೆ. 4 ರೂಪಾಯಿ ಹೆಚ್ಚಿಸವ್ರೆ ಅದು ಒಳ್ಳೇದು. ಅದ್ರ ಬದಲು 4 ರೂಪಾಯಿ ಗ್ರಾಹಕರಿಂದ ತಗೊಂಡು ಇನ್ನೂ ಒಂದು 6 ರೂಪಾಯಿಗೆ 10 ರೂಪಾಯಿ ಹೆಚ್ಚಿಸಿದ್ರೆ ನಮ್ಮ ರೈತರು ಇವತ್ತು ಹೊಸ ವರ್ಷಕ್ಕೆ ಏನೋ ಒಂಥರ ಖುಷಿಯಾಗಿರೋರು, ಖುಷಿಯಾಗಿ ಜೀವನ ಮಾಡೋರು. ಕಷ್ಟ ಇವತ್ತು ಹಾಲು, ಇವತ್ತು ಪಶು ಆಹಾರಗಳೆಲ್ಲ ರೇಟ್ ಜಾಸ್ತಿ ಆಗಿದೆ. ಪಶು ಆಹಾರಗಳ ಕಡೆ ಗಮನ ಕೊಡೋದ್ರು. ಇವತ್ತು 25 ವರ್ಷದಿಂದ ಹಾಲಿನ ರೇಟು ನಾವು ಕಂಡಾಗಿಂದ 25 ರೂಪಾಯಿ ಇದೆ. ಇವತ್ತು 1 ಲೀಟರ್ ಹಾಲು ಬಂದು 25-30 ರೂಪಾಯಿ, 1 ಲೀಟರ್ ನೀರು ಬಂದು. ಇವತ್ತು ಹಾಲಿನ ರೇಟು, ಹಾಲಿನ ದರ ನೀರಿನ ರೇಟಿಗೆ ಸಮ ಇದೆ. ಅದರಿಂದ ಇವತ್ತು 50 ರೂಪಾಯಿ ಕೊಡಬೇಕಾಯ್ತು. ಆದರೂ 4 ರೂಪಾಯಿ ಮಾತ್ರ 1ನೇ ತಾರೀಕಿಂದ ಏರ್ಸವ್ರೆ, ಅದಕ್ಕೆ ಸ್ವಾಗತ ಕೋರ್ತೀವಿ ನಾವು. ಮತ್ತೆ ಇನ್ನೂ ಅವರು ನಮ್ಮ ರೈತರಿಗೆ 50 ರೂಪಾಯಿ ಮಾಡಬೇಕು ಅಂತ ಒತ್ತಾಯ ಮಾಡ್ತೀವಿ.
ಎಲ್ಲ ಮುಖಂಡರುಗಳೇ, ಕಾರ್ಯಕರ್ತರುಗಳೇ, ದೇವೇಗೌಡರ ಆದಿ, ಕುಮಾರವರ ಆದಿಯಾಗಿ ಮತ್ತು ನಿಖಿಲ್ ಸ್ವಾಮಿ ಅವರ ಆದಿಯಾಗಿ ಮತ್ತು ಅನಿತಕ್ಕ ಅವರ ಆದಿಯಾಗಿ ಅಂಡ್ ಮಂಜುನಾಥ್ ಸರ್ ಅವರ ಆದಿಯಾಗಿ, ಸೊ ಎಲ್ಲರಿಗೂ ನಮ್ದೇನು ಹೊಸ ವರ್ಷ ಅಂತ ಹೇಳ್ತೀವಿ, ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ. ದೇವರು ಎಲ್ಲರಿಗೂ ಒಳ್ಳೆ ಆರೋಗ್ಯ, ಆಯುಷು, ಐಶ್ವರ್ಯ, ಸಂಪತ್ತು ಎಲ್ಲವನ್ನೂ ದೇವರು ಕೊಡಲಿ ಅಂತ ನಾನು ಕೇಳ್ಕೊತೀನಿ. ಹಾಗೂ ಒಳ್ಳೆ ಮಳೆ ಬೆಳೆ ಆಗಲಿ. ಮೇನಾಗಿ ನಾವು ಜೀವನ ಮಾಡಬೇಕು ಅಂತಂದ್ರೆ ಮಳೆ ಬೆಳೆ ಆಗಲೇಬೇಕು, ಪ್ರತಿಯೊಂದು ಏನೇ ಇಂಪ್ರೂವ್ಮೆಂಟ್ ಆಗಬೇಕು ಅಂತಂದರೆ. ಸೊ ಇದ್ರ ಮುಖಾಂತರ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ಹಾಗೆ ಅಣ್ಣವ್ರು ಹೇಳ್ದಾಗೆ ನಮ್ಮ ತಾಯಿಯವರು ಈ ಸರಿ ಏನು ಮುಂದೆ ಬರ್ತಕ್ಕಂಥ ಮೇನಲ್ಲಿ ನಡೆಯಕ್ಕಂಥ ಹಾಲಿನ ಡೈರಿ ಅಧ್ಯಕ್ಷ ಎಲೆಕ್ಷನ್ಗೆ ಅಣ್ಣವರು ಕಂಟೆಸ್ಟ್ ಮಾಡ್ತಾ ಇದ್ದಾರೆ. ಸೊ ದಯವಿಟ್ಟು ಎಲ್ಲ ನಿಮ್ಮ ಸಹಕಾರ ಇರಲಿ. ಇದ್ರ ಮುಖಾಂತರ ನಮ್ಮೆಲ್ಲ ಪಕ್ಷ ಮುಖಂಡರನ್ನ ಕೇಳ್ಕೊಂಡು ಎಲ್ಲ ಒಗ್ಗಟ್ಟಾಗಿ, ಸೊ ಎಲ್ಲರೂ ಸೇರಿ ಜೊತೆಗೆ ಹೋಗಿ ನಮ್ಮ ತಾಯಿಯವ್ರನ್ನ ಗೆಲ್ಸ್ಕೊಂಡ್ಬಂದ್ಕೊಡಿ. ಸೊ ನಾವು ಏನು ಪಕ್ಷಕ್ಕೆ ನಿಷ್ಠೆಯಾಗಿ ನಾವು ಒಂದು ಶಕ್ತಿಯಾಗಿರ್ತೀವಿ ಅಂತೇಳಿ ನಾನು ನಿಮ್ಮನ್ನು ವಿನಂತಿಸ್ಕೊಳ್ತೀನಿ. ಹಾಗೂ ಏನು ಅಣ್ಣ ಹೇಳಿದ್ರು, ಸೊ ಈ ಸರ್ಕಾರ ಹೇಗಾಗಿದೆ ಅಂತಂದ್ರೆ ಬರೀ ಇಲ್ಲಿ ಕಿತ್ತಿ ಅಲ್ಲಿ ಕೊಡೋದು, ಅಲ್ಲಿ ಕಿತ್ತಿ ಇಲ್ಲಿ ಕೊಡೋದು ಇದೇ ಆಗಿದೆ. ಅದ್ರ ಬದಲು ಅವರೇ ಫಸ್ಟು ನಮ್ಮ ಕಡೆಯಿಂದ ಇಷ್ಟು ಕೊಡ್ತಾ ಇದೀವಿ ಅಂತ ಹೇಳಿ ಅವ್ರು ಏನಾದ್ರು ಅಲ್ಲಿಂದ ಹೆಚ್ಚಿಗೆ ಮಾಡಿದಿದ್ರೆ ಭಾಳ ಒಳ್ಳೇದಿರ್ತಿತ್ತು. ಇದೊಂಥರ ಈಗ ನಾವು ಕರೆಂಟ್ ತಗೋಬೋದು ಅಥವಾ ಯಾವುದೇ ಸಬ್ಸಿಡಿ ಆಗ್ಬೋದು, ಸಬ್ಸಿಡಿಗಳು ಎಲ್ಲವೂ ಎಲ್ಲ ಮೈನಸ್ ಮಾಡ್ಕೊಂಡ್ ಬಂದಿದ್ದಾರೆ. ಸೊ ಹಾಗೂ ಸ್ಕಾಲರ್ಶಿಪ್ಗಳಾಗ್ಬೋದು, ಒಂದಷ್ಟು ಕಡೆ ಕೊಟ್ಟೇ ಇಲ್ಲ. ಆಮೇಲೆ ನಾವು ನೋಡ್ಬೋದು BMTC ಆಗ್ಬೋದು ಅಥವಾ KSRTC ಆಗ್ಬೋದು, ಕೆಲವು ಕಡೆ ಸರ್ಕಾರ ಕರೆಕ್ಟಾಗಿ ತಿಂಗಳ ತಿಂಗಳ ವೇತನ ಕೂಡ ಕರೆಕ್ಟಾಗಿ ಕೊಡ್ತಾ ಇಲ್ಲ ಅವರು. ಸೊ ನಾವು ಇದ್ರ ಮುಖಾಂತರ ಅವ್ರನ್ನು ನಾವು ಕೇಳ್ಕೊಂತೀವಿ, ದಯವಿಟ್ಟು ಏನು ನೀವು ಒಪ್ಕೊಂಡು ಈ ಫ್ರೀ ಬೀಸ್ ಎಲ್ಲ ಕೊಡ್ತಾ ಇದ್ದೀರಾ, ಸೊ ಅವನ್ನೆಲ್ಲ ಆದಷ್ಟು ಕಮ್ಮಿ ಮಾಡಿ, ಏನು ಡೆವಲಪ್ಮೆಂಟ್ ಬಗ್ಗೆ ಮತ್ತೆ ಮೇಯ್ನಾಗಿ ಒಂದು ನಮ್ಮ ಮನೆಗಳಿಗೆ ಮೇನ್ ಒಬ್ರು ಯಾರು ದುಡಿತಿರ್ತಾರೆ ಅವ್ರಿಗೆ ಕರೆಕ್ಟಾಗಿ ವೇತನ ಟೈಮ್ ಟೈಮ್ಗೆ ಕೊಡಲಿಕ್ಕೆ ನೀವು ಪ್ರಯತ್ನ ಮಾಡಬೇಕಾಗ್ತದೆ.
ಬನ್ನಿ, ಒಳಗಡೆ ಇದ್ದೀನಿ. ಬನ್ನಿ ಬನ್ನಿ.
ಹಾಗೂ ಇನ್ನೊಂದು ಹೇಳಕ್ಕೆ ಇಷ್ಟಪಡ್ತೀನಿ. ಈ ಎಕ್ಸಾಂಪಲ್ ಈಗ 4 ರೂಪಾಯಿ ಗ್ರಾಹಕರಿಗೆ 4 ರೂಪಾಯಿ ಹೆಚ್ಚಿಗೆ ಮಾಡಿದ್ದೀರಾ, ಬಟ್ ಏನಂತಂದ್ರೆ ಈಗ ಯಾವ್ದಾದ್ರು ಒಂದು ಮನೆಯಲ್ಲಿ ಇಬ್ಬರು ಮಕ್ಕಳು, 1 ವರ್ಷದ ಒಂದು 3 ವರ್ಷದ ಮಗು ಇತ್ತು ಅಂತಂದ್ರೆ ಆ ಮಕ್ಕಳಿಗೆ ಹತ್ತತ್ರ 2 ಲೀಟರ್ ಹಾಲು ಬೇಕಾಗ್ತದೆ. ಸೊ 2 ಲೀಟರ್ ಅಂತಂದ್ರೆ ಎಷ್ಟು ಹೊರೆ ಆಗ್ತದೆ ಅವ್ರಿಗೆ ತಿಂಗಳಿಗೆ. ಸೊ ಅವ್ರಿಗೆ ಆಲ್ರೆಡಿ ಈಗ ದಿನಗೂಲಿ ಹೋಗೋ ಮಕ್ಕಳಲ್ಲಿ ಇದ್ರೆ ಅವ್ರಿಗೆ ಬಹಳಷ್ಟು ಇದಾಗ್ತದೆ. ಇನ್ನೊಂದು ಈಗ ನಾವು ನೋಡ್ಬೋದು, ಸ್ಕೂಲ್ಗಳಲ್ಲಿ ಏನ್ ಮಾಡ್ತಾ ಇದ್ದಾರೆ ಅಂತಂದ್ರೆ ಮುಂಚೆ ಹಾಲು ಕೊಡ್ತಾ ಇದ್ರು, ಈಗೇನು ಹಾಲು ಪೌಡರ್ ಕೊಡ್ತಾ ಇದ್ದಾರೆ. ಸೊ ಅದರಿಂದ ಮಕ್ಕಳದ್ದು ಪೌಷ್ಟಿಕಾಂಶ ಕೂಡ ಕಮ್ಮಿ ಆಗ್ತದೆ. ಸೊ ಅದ್ರ ಬಗ್ಗೆನೂ ನೀವು ಸ್ವಲ್ಪ ಗಮನ ವಹಿಸ್ಬೇಕು ಅಂತ ಹೇಳಿ ನಾವು ವಿನಂತಿಸ್ಕೊಳ್ತೀವಿ. ಸೊ ಇದರೊಂದಿಗೆ ಮತ್ತೊಮ್ಮೆ ಎಲ್ಲರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. ಸೊ ದೇವ್ರು ಎಲ್ಲರಿಗೂ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಂತ ನಾವು.
ಇನ್ನೊಂದ್ ಸ್ವಲ್ಪ. ಮತ್ತೆ.